ಗೆತ್ಸಮನೆ ತೋಟದಲ್ಲಿ ಯೇಸುಕ್ರಿಸ್ತನು ಪ್ರಾರ್ಥಿಸುವಾಗ ಆತನ ಭಾರವನ್ನು ಅರಿತು ಆತನೊಟ್ಟಿಗೆ ಸೇರಿ ಪ್ರಾರ್ಥಿಸುವುದಕ್ಕೆ ಆತನು ಜನರನ್ನ ಎದುರು ನೋಡಿದನು. ಅದು ಕೂಡ ತಾನು ಆರಿಸಿಕೊಂಡವರ ಮಧ್ಯದಲ್ಲಿ. ಆದರೆ ಒಬ್ಬರೂ ಕೂಡ ಆತನೊಂದಿಗೆ ಎಚ್ಚರವಾಗಿದ್ದು ಪ್ರಾರ್ಥಿಸುವುದಕ್ಕೆ ಅಸಮರ್ಥರಾಗಿ ಹೋದರು. ಈ ದಿವಸಗಳಲ್ಲಿ ದೇವರು ತನ್ನ ಹೃದಯವನ್ನ ಅರಿತು ತನ್ನ ಆಗ್ರಹವನ್ನ ತಿಳಿದು ಪ್ರಾರ್ಥಿಸುವಂಥವರನ್ನ ಎದುರು ನೋಡುತ್ತಾ ಇದ್ದಾರೆ. ಅದರಲ್ಲೂ ಆರಿಸಿಕೊಳ್ಳಲ್ಪಟ್ಟವರ ಮಧ್ಯದಲ್ಲಿಯೇ. ನೀವು ಕರ್ತನಿಂದ ಆರಿಸಿಕೊಳ್ಳಲ್ಪಟ್ಟವರಾಗಿದ್ದೀರಾ. ದೇವರ ಹೃದಯವನ್ನು ಅರಿತು ಪ್ರಾರ್ಥಿಸುವಂಥದ್ದು ನಿಮ್ಮ ಕರ್ತವ್ಯವಾಗಿದೆ. ಆದ್ದರಿಂದ ಸುಮ್ಮನೆ ಕಾಟಾಚಾರವಾಗಿ ಪ್ರಾರ್ಥಿಸಬೇಡಿ. ದೇವರ ಆಗ್ರಹವೇನು, ಆತನ ಚಿತ್ತವೇನು, ಆತನ ಹೃದಯದ ಭಾರವೇನೆಂಬುದನ್ನು ಅರಿತು ಅದಕ್ಕಾಗಿ ಪ್ರಾರ್ಥಿಸಿ, ಅದಕ್ಕಾಗಿ ಒಡಕಿನಲ್ಲಿ ನಿಲ್ಲಿರಿ. ಖಂಡಿತವಾಗಿ ದೇವರು ನಿಮ್ಮನ್ನು ಮೆಚ್ಚುತ್ತಾರೆ, ನಿಮ್ಮನ್ನು ಉಪಯೋಗಿಸುತ್ತಾರೆ, ವಿಶೇಷವಾಗಿ ಆಶೀರ್ವದಿಸುತ್ತಾರೆ.